ಹಾಯ್ ನಮಸ್ಕಾರ, welcome to Tulaja kitchen channel. ಇವತ್ತೊಂದು ಒಳ್ಳೆ ರೆಸಿಪಿನ ತೋರಿಸ್ತಾ ಇದ್ದೀನಿ ಬನ್ನಿ. ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮತ್ತು ಮಕ್ಕಳ ಲಂಚ್ ಬಾಕ್ಸ್ಗೆ ಈಸಿಯಾಗಿ ಮಾಡ್ಕೋಬೋದು. ಈರುಳ್ಳಿನ ಉದ್ದಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಸೌತೆಕಾಯಿ ತುರಿದು ಇಟ್ಕೊಂಡಿದ್ದೀನಿ, ಒಣ ಕೊಬ್ಬರಿಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಮತ್ತು ಕರಿಬೇವು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದೊಂದು ಎರಡು ಅವರ್ ಮುಂಚೆನೇ ನಾವು ಸಾಬುದಾನಿನ ನೆನೆಸ್ಬಿಡ್ಬೇಕು. ಬೆಳಗ್ಗೆ ತಿಂಡಿಗೆ ಮಾಡ್ಕೋತೀರಂದರೆ ಎದ್ದ ತಕ್ಷಣ ನೆನೆಸಿಟ್ಟು ನೀವು ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳ್ಕೊಳ್ಳೋಷ್ಟರಲ್ಲೇ ನಿಮಗೆ ನೆಂದು ಬಿಡುತ್ತೆ ಅದು. ಅದಾದಮೇಲೆ ಇಲ್ಲೊಂದು ಬೌಲ್ ಇಟ್ಕೊಂಬಿಟ್ಟು ಅದಕ್ಕೆ ನೋಡಿ ಸಾಬುದಾನಿನ ಹಾಕೋತಾ ಇದ್ದೀನಿ. ಅಂದರೆ ಸಬ್ಬಕ್ಕಿ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಸ್ವಲ್ಪ ನೀರು ಹಿಂಡಿ ಹಾಕ್ಕೊಳ್ಳಿ, ನೀರು ಹಾಗೆ ಉಳ್ಕೊಳ್ಳಿ. ನಾನು ಸ್ವಲ್ಪ ಎತ್ತಿಟ್ಕೊಂಡು ಪಾಯಸನ ಮಾಡ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ನೀರು ಅದರಲ್ಲೇ ಬಿಡ್ತಾಯಿದ್ದೀನಿ. ಆ ನೀರು ಹಾಕಿ ಪಾಯಸ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಪಾಯಸ. ಅದಕ್ಕೋಸ್ಕರ ಸಾಬುದಾನಿ ಮಾತ್ರ ಎತ್ಕೋತಾ ಇದ್ದೀನಿ. ಸ್ವಲ್ಪ ಸಾಬುದಾನಿ ಅದರಲ್ಲೇ ಬಿಡ್ತೀನಿ ಪಾಯಸ ಮಾಡ್ಕೊಳ್ಳೋಕ್ಕೆ. ಈಗ ನೋಡಿ, ಒಂದು ಬೊಗ್ಸೆಟ್ಟು ಸಾಬುದಾನಿ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಈರುಳ್ಳಿ, ನಾನು ದೊಡ್ಡದು ಈರುಳ್ಳಿನ ಈ ರೀತಿ ಉದ್ದಕ್ಕಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮಕ್ಕಳೇನಾದರೂ ತಿಂತಾರೆ ಅಂತ ಹೇಳಿದ್ರೆ ನೀವು ಮೆಣಸಿನ್ಕಾಯಿ ಹಾಕೋದನ್ನು ಬೇಡ, ಹಾಗೆ ಮಾಡ್ಕೋಬೋದು. ಕೊತ್ತಂಬರಿ, ಕರಿಬೇವು ಮತ್ತು ಇಲ್ಲಿ ನಾನು ತೆಂಗಿನಕಾಯಿ ತುರಿ ಮತ್ತು ಸೌತೆಕಾಯಿನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಕ್ಯಾರೆಟು ಮತ್ತು ಎಲೆಕೋಸು ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಒಂದು ಸತಿ ಕೈಯಿಂದ ನೀವು ಎಲ್ಲ ಕಿವುಚ್ಕೊಂಡು ಅಂದರೆ ಕಲಿಸ್ಕೋಬೇಕು. ನೀಟಾಗಿ ಅದೆಲ್ಲ ಕೆಲ್ಸ್ಕೊಂಡಾಗ ಸಾಬುದಾನಿ ಏನಾಗುತ್ತೆ, ಹಿಟ್ಟು ಥರ ಆಗುತ್ತೆ, ಈರುಳ್ಳಿ ಎಲ್ಲ ಬಿಡಿ ಬಿಡಿ ಆಗುತ್ತೆ. ಇವಾಗ ನೋಡಿ ಕಂಪ್ಲೀಟಾಗಿ ರೆಡಿ ಆಯಿತು. ಅದಕ್ಕೆ ನಾನು ಎರಡು ಕಪ್ಪಷ್ಟು ಇಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ, ಒಂದು ಕಪ್ಪು ಇಲ್ಲಿ ನಾನು ಕಡಲೆ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿ ಒಂದು ಸತಿ ನೀವು ಮಾಡಿಕೊಟ್ರೆ ಮಕ್ಕಳಿಗೆ ಡೈಲಿ ಅದೇ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಇಲ್ಲಿ ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ. ನಾನು ಬೇರೆ ಏನು ಯೂಸ್ ಮಾಡಿಲ್ಲ, ಸೋಡಾ ಪುಡಿ ಆಗಲಿ ಮೈದಾ ಹಿಟ್ಟಾಗಲಿ ಯಾವುದೂ ಯೂಸ್ ಮಾಡ್ತಾಯಿಲ್ಲ. ನ್ಯಾಚುರಲ್ ಆಗಿ ಮಕ್ಕಳಿಗೆ ಆರೋಗ್ಯಕರವಾದ ಒಂದು ಈ ರೆಸಿಪಿನ ಮಾಡಿಕೊಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟು ಮತ್ತು ತರಕಾರಿ. ಈಗ ನಾವು ಸ್ವಲ್ಪ ಸ್ವಲ್ಪ ಹಾಗೆ ನೀರು ಹಾಕ್ಕೊಂಡು ನೋಡಿ, ಗೋಧಿ ದೋಸೆ ಹಾಕ್ತೀವಲ್ಲ, ದೋಸೆ ಹಿಟ್ಟಿನ ಹದಕ್ಕೆ ಇದು ನಾವು ರೆಡಿ ಮಾಡ್ಕೋಬೇಕು. ಹಿಟ್ಟು ರೆಡಿಯಾಗಿದೆ. ಈಗ ತವ ಕೂಡ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮೇಲೆ ನಾವು ಕಲಸಿಟ್ಕೊಂಡಿರುವಂಥ ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮ್ಗೆ ಯಾವ ರೀತಿ ಬೇಕು ನೋಡಿ ಆ ರೀತಿ ನೀವು ಅದನ್ನು ದೋಸೆ ಥರ ಹರಡ್ಕೋಬೋದು. ಇನ್ನು ತೆಳುವಾಗಿ ಬೇಕಂದರೆ ತೆಳುವಾಗಿ ಕೂಡ ನೀವು ಹರಡ್ಕೋಬೋದು, ಆರಾಮಾಗಿ ಮಾಡ್ಕೊಳ್ಳೋಕೆ ಮಾಡ್ಕೋಬೋದು. ಹಾಗೆ ಇದು ಸ್ವಲ್ಪ ದಪ್ಪ ಇದ್ರೇ ಚೆಂದ, ತೆಳು ತಿನ್ನೋದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಸುತ್ತ ನೀವು ಚೂರು ಎಣ್ಣೆ ಬಿಟ್ಕೊಳ್ಳಿ, ಅಥವಾ ತುಪ್ಪ ಇದ್ದರೆ ಇನ್ನೂ ಒಳ್ಳೇದು ಮಕ್ಕಳಿಗೆ ತುಪ್ಪ. ನಾನಿಲ್ಲಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ತುಪ್ಪ ಇದ್ದರೆ ಖಂಡಿತ ತುಪ್ಪ ಅಥವಾ ಬೆಣ್ಣೆ ಮಕ್ಕಳಿಗೆ ಹಾಕಿ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ.
ಒಂದು ಸೈಡು ಬೆಂದ ಮೇಲೆ ಮತ್ತೆ ಇನ್ನೊಂದು ಕಡೆ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಬರ್ತಾಯಿದೆ, ತಿನ್ನೋಕೆ ಕೂಡ ಅಷ್ಟೇ ಟೇಸ್ಟ್ ಆಗಿರುತ್ತೆ. ಮಕ್ಕಳಿಗೆ ನೀವು ಆರಾಮಾಗಿ ಲಂಚ್ ಬಾಕ್ಸಿಗೆ ಹಾಕಿ ಕೊಟ್ಟರೆ ಮೊಸರು ಜೊತೆಗೆ ಸೂಪರಾಗಿರುತ್ತೆ. ಅಥವಾ ನೀವು ಸಪ್ಪನ್ ಚಟ್ನಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅಥವಾ ದೋಸೆನೇ ಪ್ಲೈನಾಗಿ ನೀವು ಹಸಿಮೆಣ್ಸಿನ್ಕಾಯಿ ಹಾಕದೆ ಚಟ್ನಿ ಮತ್ತು ಈ ಥರ ದೋಸೆ ಮಾಡಿಕೊಟ್ರೆ ಸೂಪರಾಗಿ ಇರುತ್ತೆ. ತಿನ್ನೋಕ್ಕೂ ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ಈಗ ಮಕ್ಕಳಿಗಂತ ಅಷ್ಟೇ ಅಲ್ಲ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ನೀವೆಲ್ಲ ಆಫೀಸ್ಗೆ ಹೋಗ್ತಾ ಇರ್ತೀರ, ಡೈಲಿ ಒಂದೇ ಥರ ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದೆಲ್ಲ ಬರೀ ರೈಸ್ ಐಟಮ್ ತೊಂದು ತಿಂದು ಮತ್ತು ತೊಗೊಂಡೋಗಿ ಬೇಜಾರಾಗಿರುತ್ತೆ. ಹಾಗೆ ನಾಲ್ಕು ಜನ ಮಧ್ಯೆ ಕೆಲಸ ಮಾಡಬೇಕಾದ್ರೆ ಒಂದೇ ಥರ ತೊಗೊಂಡೋಗೋಕ್ಕೆ ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ನೀವು ಕೂಡ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಮಾಡ್ಕೊಳ್ಳೋದು. ನೀವು ಬೆಳಗ್ಗೆ ಅನ್ನ ಸಾಂಬಾರು ಮಾಡ್ಕೊಳ್ಳೋದಕ್ಕಿಂತ ಇದು ಅದಕ್ಕಿಂತ ಬೇಗ ಆಗುತ್ತೆ. ಈ ರೀತಿ ನೀವು ಕೂಡ ಮಾಡ್ಕೋಬೋದು. ನೋಡಿ, ಇನ್ನೊಂದು ದೋಸೆ ಅದೇ ರೀತಿ ನಾನು ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು. ಇದೇ ಥರ ನಾನು ತುಂಬ ರೆಸಿಪಿಗಳನ್ನ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ. ಈಸಿಯಾಗಿ ನಾವು ದಿಢೀರಾಗಿ ಮಾಡ್ಕೊಳ್ಳುವಂಥ ದೋಸೆಗಳು, ತರಕಾರಿ ದೋಸೆಗಳು, ಈ ಥರದ ರೆಸಿಪಿಗಳು ತುಂಬಾ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಮತ್ತು ನಾನೇನು ಸಾಬುದಾಣಿದು ಮಾಡಿದ್ನಲ್ಲ, ಸಾಬುದಾಣಿ ಜೊತೆಗೆ ನಿಮ್ಮ ಹತ್ರ ಏನಾದರೂ ಬಗಾರಕ್ಕಿ ಸಿಗುತ್ತೆ ಅಂದರೆ ಬಗಾರಕ್ಕಿ ಸಾಬುದಾಣಿ ಎರಡೂ ನೆನೆಸಿ ದೋಸೆ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಅಂದರೆ ದಸರಾ ಟೈಮಲ್ಲಿ ಉಪವಾಸ ಇರೋರಿಗೆ ಆ ರೀತಿ ಮಾಡ್ಕೊಳ್ಳಿ. ನೀವು ದಸರಾ ಟೈಮಲ್ಲಿ ಉಪವಾಸ ಮಾಡ್ತೀರಿ ಅಂದರೆ ಬಗಾರಕ್ಕಿ ಮತ್ತು ಸಾಬುದಾಣಿ ಎರಡೂ ನೆನೆಸಿ ಮಿಕ್ಸಿಗೆ ಹಾಕಿ ಆ ದೋಸೆನ ಮಾಡ್ಕೊಳ್ಳಿ. ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳಿ. ಉಪ್ಪು ಖಾರ ಅಲ್ಲ, ಉಪ್ಪು ಬೇರೆ ಬರುತ್ತೆ, ಶೇದ್ರಲಾಣಿ ಉಪ್ಪು ಅಂತ. ಮತ್ತು ಮೆಣಸಿನ್ಕಾಯಿ ಹಾಕಿ ಪಲ್ಯ ಮಾಡ್ಕೊಳ್ಳಿ. ಅರಿಶಿನ ಅದೇನು ಹಾಕಕ್ಕೆ ಹೋಗ್ಬೇಡಿ. ನೀವು ಆರಾಮಾಗಿ ಉಪವಾಸ ಇರೋರು ಈ ರೀತಿ ಮಾಡಿಕೊಂಡು ತಿನ್ಬೋದು. ಅಂದರೆ ಕಡಲೆ ಹಿಟ್ಟು ಗೋಧಿ ಹಿಟ್ಟು ಬಳಸೋ ಹಾಗಿಲ್ಲ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಬಗಾರಕ್ಕಿ ಮತ್ತು ಸಾಬುದಾಣಿ ಹಾಕಿ ಮಾಡ್ಕೊಳ್ಳಿ. ಅದು ರೆಸಿಪಿ ನಾನು ಮಾಡಿ ತೋರಿಸ್ಬೇಕು ಅಂದರೆ ನನ್ನ ಹತ್ರ ಇಲ್ಲಿ ಬೆಂಗಳೂರಲ್ಲಿ ಸಿಗ್ತಾ ಇಲ್ಲ ನನಗೆ. ಬಗಾರಕ್ಕಿ ಅಂದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಆ ರೆಸಿಪಿ ನಾನು ತೋರ್ಸೋಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡು, ಪಾಯಸ ಮಾಡ್ತೀನಿ ಅಂತ ಹೇಳಿದ್ನಲ್ಲ ರೀ, ನಾನು ಪಾಯಸ ಕೂಡ ಮಾಡಿದ್ದೀನಿ. ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇದು ತಿಂದ್ಬಿಟ್ಟು ಸ್ವಲ್ಪ ಮೇಲೆ ಪಾಯಸ ಕುಡಿದ್ಬಿಟ್ರೆ ಬಾಯಿ ಮತ್ತು ಹೊಟ್ಟೆ ಎರಡು ತಂಪವಾಗಿರುತ್ತೆ, ತುಂಬ ಹಿತವಾಗಿರುತ್ತೆ ತಿನ್ನೋಕ್ಕಂತೂ. ನೋಡಿದ್ರಲ್ಲ, ತುಂಬಾ ಈಸಿಯಾಗಿ ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು. ಫಟಾಫಟ್ ಅಂತ ಇದೇ ನಿಮಿಷದಲ್ಲಿ ನೀವು ಬೆಳಗ್ಗೆ ಮಾಡ್ಕೋಬೋದು. ಆಫೀಸ್ಗೆ ಹೋಗೋರಿಗಂತೂ ತುಂಬಾ ಯೂಸ್ ಆಗುವಂಥ ರೆಸಿಪಿ. ನೋಡಿ, ಪಾಯಸ ಅಂತೂ ಮಕ್ಕಳಿಗೆ ಇದು ಮಾಡಿಕೊಟ್ಬಿಟ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಇದು ಕೂಡ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ಲೈಕ್ ಅಂತ ಬರುತ್ತೆ, ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕೋದು ಇದೇ ಥರ ಹೊಸ ಹೊಸ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಓಕೆ ಫ್ರೆಂಡ್ಸ್, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಹೊಸ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತ ರೆಸಿಪಿನ ಮಾಡಿ ಅಪ್ಲೋಡ್ ಮಾಡ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ರೆಸಿಪೀಸೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.